ರಾಗ ಗೌರಿಮನೋಹರಿ.
ಪದನ್ಯಾಸಕ್ರೀಡಾ ಪರಿಚಯಮಿವಾರಬ್ಧು ಮನಸಃ ಸ್ಖಲಂತಸ್ತೆ ಖೇಲಂ ಭವನಕಲಹಂಸಾ ನ ಜಹತೆ. ಅತಸ್ತೇಷಾಂ ಶಿಕ್ಷಾಂ ಸುಭಗಮಣಿಮಂಜೀರ ರಣಿತಶ್ಚಲಾದಾಚಕ್ಷಾಣಂ ಚರಣಕಮಲಂ ಚಾರುಚರಿತೆ. ನಿನ್ನಭವನದೊಳಿರ್ಪ ಚೆಲ್ವ ಕಲಹಂಸೆಗಳ್ ನಿನ್ನ ಪಾದನ್ಯಾಸ ಲೀಲೆಯ ಅಭ್ಯಾಸಮಂ ಬಿನ್ನಣದೆ ಕಲಿವ ಮನವಿರ್ಪವೊಲ್ ತಪ್ಪಡಿಯ ನೀಡುತ್ತ ಹೇ ಚಾರುಚರಿತೆ. ನಿನ್ನಯ ವಿಲಾಸಗತಿಯಂ ತೊರೆಯವದರಿಂದೇ ನಿನ್ನ ಪದವಾರಿಜಂ ಸುಭಗಮಣಿಮಂಜೀರ ಸನ್ನುತ ನಿನಾದಚ್ಛಲದೆ ಹಂಸಗಳ್ಗೆ ಶಿಕ್ಷಣವೀವೋಲ್ ಎಸೆವುದು.
ಸೌಂದರ್ಯಲಹರಿಯ ತೊಂಬತ್ತೆರಡನೆಯ ಶ್ಲೋಕ ಅಧ್ಯಾತ್ಮದ ಹಿನ್ನೆಲೆಯಲ್ಲಿ ಮನೋಜ್ಞವಾಗಿ ಬಿಂಬಿತವಾಗಿದೆ. ಪದನ್ಯಾಸಕ್ರೀಡಾ ಪರಿಚಯಮಿವಾರಬ್ಧುಮನಸಃ ಸ್ಖಲಂತಸ್ತೆ ಖೇಲಂ ಭವನ ಕಲಹಂಸ ನ ಜಹತಿ ಅತಸ್ತೇಷಾಂ ಶಿಕ್ಷಾಂ ಸುಭಗಮಣಿಮಂಜೀರರಣಿತಚ್ಛಲಾದಾಚಕ್ಷಾಣಂ ಚರಣಕಮಲಂ ಚಾರುಚರಿತೆ.
ಓ ಚಾರುಗಮನೇ, ನಿನ್ನ ಅರಮನೆಯ ಕಲಹಂಸಗಳು ನಿನ್ನ ಪದನ್ಯಾಸದಲ್ಲಿರುವ ವಿನೋದವನ್ನು ಅಭ್ಯಾಸ ಮಾಡಲೋ ಎಂಬಂತೆ ಹೆಜ್ಜೆಗಳನ್ನಿಡಲು ಹೊರಟು ಎಡವುತ್ತಾ ಆ ವಿನೋದದ ನಡೆಯನ್ನೇ ಮುಂದುವರಿಸುತ್ತಿವೆ. ಇದನ್ನು ನೋಡಿದರೆ ನಿನ್ನ ಪಾದ ಕಮಲಗಳು ಮನೋಹರವಾದ ಕಾಲ್ಗೆಜ್ಜೆಗಳ ನಾದದ ನೆಪದಿಂದ ಆ ಹಂಸಗಳಿಗೆ ಶಿಕ್ಷಣವನ್ನು ಕೊಡುತ್ತಿವೆಯೋ ಎಂಬಂತೆ ಭಾಸವಾಗುತ್ತಿದೆ. ಭೂಧನ ಲಾಭವನ್ನು ಕರುಣಿಸುವ ನಿನ್ನ ಆ ಸುಂದರ ಗತಿಯು ಸದಾ ನಮ್ಮ ಹೃದಯದಲ್ಲಿ ಅಚ್ಚೊತ್ತಿರಲಿ ಎಂಬ ಪ್ರಾರ್ಥನೆಯನ್ನು ಶಂಕರರು ಸಲ್ಲಿಸಿದ್ದಾರೆ. ಆಕರ್ಷಕವಾದ ಸುಂದರವಾದ ನಡಿಗೆಯುಳ್ಳವಳನ್ನು ಚಾರುಗಮನೆ ಎನ್ನುತ್ತಾರೆ. ಹಾಗೆಯೇ ಸುಂದರವಾದ ಚರಿತೆಯುಳ್ಳವಳನ್ನು ಚಾರುಚರಿತೆ ಎನ್ನುತ್ತಾರೆ. ಕಲಹಂಸಗಳೆಂದರೆ ಮಹಾಕೈಲಾಸದಲ್ಲಿರುವ ಮಾನಸ ಸರೋವರದಲ್ಲಿ ವಿಹರಿಸುವ ಹಂಸಗಳು. ಇವು ಪರಿಶುದ್ಧ ಮನಸ್ಸಿನ ದ್ಯೋತಕ, ನಿಷ್ಕಲ್ಮಶ ಹೃದಯದ ಸಂಕೇತ, ನಿರ್ಗುಣ ಪರಬ್ರಹ್ಮನನ್ನು ಇವು ಪ್ರತಿನಿಧಿಸುತ್ತವೆ. ಹಂಸಗಾಯತ್ರಿ ಅಂತ ಮಂತ್ರಶಾಸ್ತ್ರದಲ್ಲಿ ಉಲ್ಲೇಖಗೊಂಡಿರುವ ಮಂತ್ರ ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸಃ ಪ್ರಚೋದಯಾತ್. ಈ ಮಂತ್ರಕ್ಕೆ ಪರಬ್ರಹ್ಮನೇ ಋಷಿ, ಪರಮಹಂಸ ದೇವತೆ. ಗಾಯತ್ರಿ ಛಂದಸ್ಸಿನಲ್ಲಿದೆ. ಇದು ಪರಬ್ರಹ್ಮ ತತ್ವಾನುಸಂಧಾನಕ್ಕೆ ಉಕ್ತವಾಗಿರುತ್ತದೆ. ಪರಿಶುದ್ಧವಾದ ಮನಸ್ಸು ಭಗವತಿಯ ಆವಾಸಸ್ಥಾನ, ಆಕೆಯೇ ಪರಬ್ರಹ್ಮ. ನೃಣಾಂ ಏಕೋಗಮ್ಯ ತ್ವಮಸಿ ಪಯಾಂ ಅರ್ಣವ ಇವ ಎನ್ನುವ ವಾಕ್ಯದಂತೆ ಎಲ್ಲವೂ ಆಕೆಯಲ್ಲಿ ಲೀನವಾಗುವುದರಿಂದ ಅದೇ ಗಮ್ಯಸ್ಥಾನ. ಪರಬ್ರಹ್ಮ ಸಾಕ್ಷಾತ್ಕಾರಕ್ಕೆ ಶಿಕ್ಷಣ ತಾಯಿಯಿಂದಲೇ ಪ್ರಾಪ್ತವಾಗುತ್ತಿದೆ. ಕಾರಣ ಮಾತನೋತಿ ಇತಿ ಮಾತಾ ಎಂಬುದು ಮಾತಾಪದದ ನಿಷ್ಪತ್ತಿ. ಅಂದರೆ ಜ್ಞಾನವನ್ನು ವಿಸ್ತರಿಸುವವಳು ಎಂದರ್ಥ. ಹಾಗೆಯೇ ಮಾನ್ಯತೆ ಇತಿ ಮಾತಾ, ಶ್ರೇಷ್ಠವಾದ ಗೌರವಕ್ಕೆ ಪಾತ್ರಳಾಗಿರುವವಳು ಎಂದರ್ಥ. ಹಾಗಾಗಿ ಉಪನಿಷತ್ತಿನಲ್ಲಿ ಮಾತೃದೇವೋಭವ ಅಂತ ತಾಯಿಗೆ ಪ್ರಥಮ ಪ್ರಾಶಸ್ತ್ಯವನ್ನು ನೀಡಿರುವುದು. ನಿನ್ನರಮನೆ ಎಂದರೆ ಪಂಚಭೂತಗಳಿಂದ ಮಾಡಲ್ಪಟ್ಟಿರುವ ಶರೀರ. ಇದು ಭಗವತಿಯ ವಾಸಕ್ಕೆ ಯೋಗ್ಯವಾಗಬೇಕಾದರೆ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವಃ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತೆಂಬ ಭಾವನೆ ಮನಸ್ಸಿನಲ್ಲಿ ಜನ್ಯವಾಗಿ ಕಾರ್ಯರೂಪಕ್ಕೆ ಬರಬೇಕು. ಆಗ ಮಾತ್ರ ಅಹಂ ಬ್ರಹ್ಮಾಸ್ಮಿ ಎನ್ನುವ ನಿಶ್ಚಲ ತತ್ವದ ಅನುಸಂಧಾನವಾಗಿ ಹಂಸಗಾಯತ್ರಿಯ ಸಾಕ್ಷಾತ್ಕಾರವಾಗುತ್ತದೆ. ಇದಕ್ಕೆ ಅನೇಕ ಜನ್ಮಗಳ ಸಾಧನೆ ಬೇಕು. ಇದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸ ಮಹಾತ್ಮ ಸುದುರ್ಲಭ. ಅಂದರೆ ಅನೇಕ ಜನ್ಮಗಳ ಸಾಧನಾ ವಿಶೇಷದಿಂದ ಪರಮಜ್ಞಾನಿ ನನ್ನನ್ನು ಅಂತಿಮವಾಗಿ ಹೊಂದುತ್ತಾನೆ ಎಂದಿರುವುದು. ತಾಯಿಯ ಪದನ್ಯಾಸದ ವಿನೋದವನ್ನು ಅಭ್ಯಾಸ ಮಾಡುವ ಸಲುವಾಗಿ ಹೆಜ್ಜೆಗಳನ್ನಿಡುತ್ತಾ ಎಡವುತ್ತಿರುವ ಹಂಸಗಳಿಗೆ ತಾಯಿಯ ಕಾಲ್ಗೆಜ್ಜೆಯ ನಾದ ಶಿಕ್ಷಣದ ಮೂಲಕ ಸರಿಯಾದ ಮಾರ್ಗವನ್ನು ತೋರುತ್ತಿದೆ. ಅದನ್ನೇ ಶ್ರೇಯೋ ಮಾರ್ಗ ಎನ್ನುವುದು. ಇದರಲ್ಲಿರುವ ಅಂತರಾರ್ಥ ಏನೆಂದರೆ, ತಾಯಿಯ ಹೆಜ್ಜೆಯನ್ನು ಅನುಸರಿಸಿ ಮಕ್ಕಳು ನಡೆಯುವುದನ್ನು ಕಲಿಯುತ್ತಾರೆ. ನಡೆಯುವ ಪ್ರಾರಂಭದ ಹಂತದಲ್ಲಿ ಬೀಳುವುದು ಸಹಜ. ಆಗ ತಾಯಿ ಬಿದ್ದ ಮಗುವನ್ನು ಎತ್ತಿ ಮತ್ತೆ ಸರಿಯಾದ ನಡಿಗೆಯ ಬಗ್ಗೆ ಶಿಕ್ಷಣ ನೀಡುತ್ತಾಳೆ, ಅದನ್ನು ಕಲಿಸಿಕೊಡುತ್ತಾಳೆ. ತಾಯಿ ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆದು ಮುಂದೆ ಸಾಗಿದಾಗ ಯಶಸ್ಸು ಎನ್ನುವುದು ಕಟ್ಟಿಟ್ಟ ಬುತ್ತಿ. ಇದನ್ನೇ ಸಂಸ್ಕಾರ ಎನ್ನುವುದು. ಗುಣೋತ್ಪತ್ತಿ ರೂಪದಲ್ಲಾಗಲಿ, ದೋಷ ಪರಿಹಾರದ ರೂಪದಲ್ಲಾಗಲಿ ಈ ಸಂಸ್ಕಾರ ಎನ್ನುವುದು ಇರುತ್ತದೆ. ದೋಷವರ್ಜಿತರಾಗಿ ಗುಣಿಗಳಾದಾಗ ಪರಬ್ರಹ್ಮ ಸಾಕ್ಷಾತ್ಕಾರಕ್ಕೆ ವೇದಿಕೆ ನಮ್ಮಲ್ಲೇ ಸಿದ್ಧಗೊಳ್ಳುತ್ತದೆ. ಅಲ್ಲಿ ಸತ್ ಪ್ಲಸ್ ಚಿತ್ ಪ್ಲಸ್ ಆನಂದ ಸ್ವರೂಪಿಣಿಯಾದ ತಾಯಿ ಬಂದು ಆಸೀನಳಾಗಿ ಇಹ ಹಾಗೂ ಪರ ಎರಡರ ಲಾಭವನ್ನು ಕರುಣಿಸುತ್ತಾಳೆ, ನಮ್ಮನ್ನು ಆನಂದಿಯನ್ನಾಗಿಸುತ್ತಾಳೆ. ಆ ರೀತಿಯ ತಾಯಿಯ ನಡಿಗೆ ಅಥವಾ ಗತಿ ನನ್ನ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಯೂರಲಿ, ಅದನ್ನನುಸರಿಸಿ ನಾನು ಗಮ್ಯಸ್ಥಾನವನ್ನು ತಲುಪುತ್ತೇನೆ ಎನ್ನುವ ಪ್ರಾರ್ಥನೆಯನ್ನು ಶಂಕರರು ಸಲ್ಲಿಸಿರುತ್ತಾರೆ. ಕಾಮೇಶ್ವರಿ ಜಗನ್ಮಾತಃ ಸಚ್ಚಿದಾನಂದ ವಿಗ್ರಹೇ ಗೃಹಾಣಾರ್ಚಾಮಿಮಾಂ ಪ್ರೀತ್ಯ ಪ್ರಸೀದ ಪರಮೇಶ್ವರಿ. ಓಂ ತತ್ಸತ್.